ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ Yashodhare ಈ ಪಾಠದ ಪ್ರಶ್ನೋತ್ತರಗಳ ಸಂದರ್ಭ ಸ್ವಾರಸ್ಯ ಮತ್ತು ಭಾಷಾಭ್ಯಾಸ ಎಲ್ಲವನ್ನೂ ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ ನೋಡಿ. ಇದನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿದ್ದಾರೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಣ್ಣ ಕಥೆಗಳ ಜನಕ ಎಂದೇ ಖ್ಯಾತಿ ಪಡೆದು ಶ್ರೀನಿವಾಸ ಕಾವ್ಯನಾಮದಿಂದ, ನೆನಪಿನಲ್ಲಿಡಿ, ಇವರ ಕಾವ್ಯನಾಮ ಶ್ರೀನಿವಾಸ ಕಾವ್ಯನಾಮದಿಂದ ಹೆಸರಾಂತ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ ಆರು ಆರು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದರು. ನೋಡಿ, ಊರನ್ನು ನೆನಪಿನಲ್ಲಿಡ್ಬೇಕು ನೀವು, ತುಂಬ ಸುಲಭವಾಗಿದೆ. ಮಾಸ್ತಿ ಎಂಬ ಗ್ರಾಮದಲ್ಲಿ ಜನಿಸಿದರು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ. ಕಾಲ ಸ್ಥಳ ನೆನಪಿನಲ್ಲಿಡಿ. ಕಾವ್ಯನಾಮ ಶ್ರೀನಿವಾಸ. ಇನ್ನು ಕೃತಿಗಳು, ಇವರು ಕಾವ್ಯ, ನಾಟಕ, ಕಾದಂಬರಿ, ವಿಮರ್ಶೆ ಈಗ ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃತಿ ರಚಿಸಿದ್ದಾರೆ. ಇವರ ಸಣ್ಣ ಕಥೆಗಳು ಒಟ್ಟು ಹದಿಮೂರು ಸಂಪುಟಗಳಲ್ಲಿ ಪ್ರಕಟವಾಗಿವೆ. ಗೌತಮಿ ಹೇಳಿದ ಕಥೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ ಮೊದಲಾದವು ಪ್ರಮುಖ ಕೃತಿಗಳು. ಇವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಿಧನರಾದರು. ನೋಡಿ, ಈ ಪ್ರಸ್ತುತ Yashodhare ನಾಟಕವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರರ Yashodhare ನಾಟಕದಿಂದ ಸಂಪಾದಿಸಿ ನಿಗದಿಪಡಿಸಿದೆ. ಅಂದರೆ ಅದೇ ಹೆಸರಿನ ನಾಟಕದಿಂದ ಈ ಒಂದು ಗದ್ಯ ಭಾಗವನ್ನು ತೆಗೆದುಕೊಳ್ಳಲಾಗಿದೆ. ಈಗ ನೇರವಾಗಿ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ. Yashodhare ಮತ್ತೊಮ್ಮೆ ಯಾರನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ? Yashodhare ಮತ್ತೊಮ್ಮೆ ಪತಿಯನ್ನು ತನಗೆ ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ. ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರಾರು? ತಂದೆಯನ್ನು ಕರೆತರಲು ರಾಹುಲ ಹೋಗುವೆನೆಂದು ಹೇಳಿದನು. ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಯಾರು? ರಾಜನಿಗೆ ಕನಸಿನ ವಿಚಾರವನ್ನು ಹೇಳಿದವಳು ಅಂಬಿಕೆ. ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಯಾವುದು? ನೋಡಿ, ಸನ್ಯಾಸಿಯಾದವನು ಸತಿಯನ್ನು ನೋಡುವುದು, ಮಾತನಾಡುವುದು ಸಂಪ್ರದಾಯಕ್ಕೆ ವಿರೋಧವಾದದ್ದು. ಈಗ ನೀನಿರುವ ಸ್ಥಿತಿ ಯಾವುದೆಂದು ರಾಜ ಹೇಳುತ್ತಾನೆ? ಈಗ ನೀನಿರುವ ಸ್ಥಿತಿ ಸನ್ಯಾಸಿಯ ಸ್ಥಿತಿಯೇ ಎಂದು ರಾಜ ಹೇಳುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ನೋಡಿ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಅಂದಿದ್ದಾರೆ. ನೋಡಿ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ Yashodhare ಬಹಳ ದಿನಗಳಿಂದ ಬೇಡುತ್ತಿದ್ದೇನೆ, ನೋಡಿ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನೆಂದು ವಿನಂತಿಸುತ್ತಾಳೆ ಅಂತ ಕೇಳಿದರೆ, ಅವನನ್ನು ಪೀಠದಲ್ಲಿ ಕುಳ್ಳರಿಸಿ ಯಶೋಧರೆ, ಬಹಳ ದಿನಗಳಿಂದ ಬೇಡುತ್ತಿದ್ದೇನೆ, ನಿಮ್ಮ ಸೋದರಿಯ ಮಗಳೆಂದು ಬಾಲ್ಯದಲ್ಲಿಯೇ ನನ್ನನ್ನು ಕರೆದುಕೊಂಡು ಬಂದು ಸುಖವಾಗಿ ಬೆಳೆಸಿದ್ದೀರಿ, ಮನೆಯ ಸೊಸೆಯಾಗಿ ಮಾಡಿಕೊಂಡಿದ್ದೀರಾ, ನನ್ನ ಬಾಳನ್ನು ಬೆಳಗಿಸಿದ್ದೀರಾ, ನಾನು ಕನಸಿನಲ್ಲೂ ಕಾಣದ ಸುಖವನ್ನು ಅನುಭವಿಸುವಂತೆ ಮಾಡಿದ್ದೀರಾ, ನಿಮ್ಮ ಐಶ್ವರ್ಯದಲ್ಲಿ ಸ್ವಲ್ಪವೂ ಇಲ್ಲ ಅನ್ನದೇ ಎಲ್ಲವನ್ನೂ ಕೊಟ್ಟಿದ್ದೀರಾ, ಈಗ ಮತ್ತೊಮ್ಮೆ ನನ್ನ ಪತಿಯನ್ನು ಕೊಟ್ಟು ನನ್ನನ್ನು ರಕ್ಷಿಸಿರಿ ಎಂದು ವಿನಂತಿಸುತ್ತಾಳೆ. ಇಲ್ಲಿ ನೋಡಿ, ಮತ್ತೊಮ್ಮೆ ಅಂತಾಗಿದೆ, ಇದು ದೀರ್ಘವಂತಗಿರಿ. ಮತ್ತೊಮ್ಮೆ ನನ್ನ ಪತಿಯನ್ನು ಕೊಟ್ಟು ಕೊಟ್ಟು ನನ್ನನ್ನು ರಕ್ಷಿಸಿರಿ ಅಂತ ವಿನಂತಿಸುತ್ತಾಳೆ. ಯಶೋಧರೆ ಮಂಡಿಯೂರಿ ನಮಸ್ಕರಿಸುತ್ತಾ ಏನು ಹೇಳುತ್ತಾಳೆ? ಯಶೋಧರೆಯು ಕನಸಿನ ಬಗ್ಗೆ ಅಂಬಿಕೆಯಿಂದ ಕೇಳಿದ ರಾಜನು, ಯಶೋಧರೆಯ ಪತಿ ಸಿದ್ಧಾರ್ಥನು ಮನೆ ಬಿಟ್ಟು ಹೋಗಿರುವ ನೋವೇ ಸಾಕಾಗಿದೆ, ಅದರ ಜೊತೆ ಕಟ್ಟ ಕೆಟ್ಟ ಕನಸು ಬೇರೆ ಯಶೋಧರೆಗೆ ಹಿಂಸೆ ಪಡಿಸುತ್ತದೆ ಎಂದು ಹೇಳಿದನು. ಇಂದು ಇರುಳಾಗುತ್ತಿದೆ, ಕನಸಿನ ಮೊಸಳೆ ಹಿಡಿದು ನನಗೆ ಇನ್ನೂ ಯಾವ ನೋವು ಕೊಡುತ್ತದೆಯೋ, ಇನ್ನೆನಿತು ತೊಳಲಬೇಕೋ, ಭಯದಿಂದ ನನ್ನ ಚೇತನಗಳೆಲ್ಲ ಕಲಕಿ ಹೋಗಿವೆ, ನನ್ನನ್ನು ಉದ್ಧರಿಸಬೇಕು ಎಂದು ಮಂಡಿಯೂರಿ ನಮಸ್ಕರಿಸುವಳು. ನಮಸ್ಕರಿಸುತ್ತಾ ಅವಳು ಏನು ಹೇಳ್ತಾಳೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣವೇನು? ಅವನು ನೀನಿರುವ ರೀತಿ ಸನ್ಯಾಸ ಅಂತ ಯಾಕೆ ಹೇಳ್ತಾನೆ? ಸಿದ್ಧಾರ್ಥನು ಹತ್ತು ವರ್ಷಗಳ ಹಿಂದೆ ಹೆಂಡತಿ, ಮಕ್ಕಳು, ಅರಮನೆ ಎಲ್ಲವನ್ನು ಬಿಟ್ಟು ಮಧ್ಯರಾತ್ರಿಯಲ್ಲಿ ಜ್ಞಾನ ಸಂಪಾದಿಸಲು ಹೊರಟು ಹೋಗಿದ್ದನು. ಅಂದಿನಿಂದ ಇಂದಿನವರೆಗೂ ಯಶೋಧರೆಯು ಅರಮನೆಯಲ್ಲಿದ್ದರೂ ಕೂಡ ಸನ್ಯಾಸಿಯಂತೆ ಬದುಕುತ್ತಿದ್ದಳು. ಅಷ್ಟೇ ಅಲ್ಲ, ನಾನೂ ಸಹ ಪತಿಯಂತೆ ಸನ್ಯಾಸವನ್ನು ಸ್ವೀಕರಿಸಿ ಪತಿಯ ಬಳಿಗೆ ಹೋಗುವನು, ಅವರನ್ನು ಸನ್ಯಾಸಿಯಂತೆ ಜೀವನ ನಡೆಸುವನು ಎಂದು ಹೇಳುತ್ತಾಳೆ. ಆದ್ದರಿಂದ ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಅಂತ ಹೇಳ್ತಾನೆ. ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹವೇನು? ನಾನು ಹೋಗಿ ನನ್ನ ತಂದೆಯನ್ನು ಕರೆತರುತ್ತೇನೆ ಎಂದು ತಾತನ ಅಪ್ಪಣೆ ಪಡೆದಿರುವುದಾಗಿ ಹೇಳಿದಾಗ ಯಶೋಧರಿಗೆ ಗಾಬರಿಯಾಯಿತು. ನೋಡಿ, ರಾಹುಲ ಹಂಗೆ ಹೇಳ್ಕೊಳ್ಳೋ ಅವಳಿಗೆ ಗಾಬರಿ ಆಗ್ತದೆ. ಹತ್ತು ವರ್ಷಗಳ ಹಿಂದೆ ಪತಿ ಬಿಟ್ಟು ಹೋದಂತೆ ಎಲ್ಲಿ ತನ್ನ ಮಗನೂ ತನ್ನನ್ನು ಬಿಟ್ಟು ಹೊರಟು ಹೋಗುವನು, ಅದೇ ಅವಳ ಹೆದರಿಕೆ. ನನ್ನ ಪತಿಯನ್ನು ನೋಡುವ ಪುಣ್ಯವು ನನ್ನ ಕಣ್ಣುಗಳಿಗೆ ಇದೆಯೋ ಇಲ್ಲವೋ ತಿಳಿದಿಲ್ಲ. ಈಗ ಮಗನು ತಂದೆಯನ್ನು ನೋಡಬೇಕೆಂದು ಬಯಸಲು ಬೇಡ ಎನ್ನುವುದು ಸರಿಯೇ ಎಂಬ ಸಂದೇಹವು ಯಶೋಧರೆಯ ಆಂತರ್ಯದಲ್ಲಿ ಮೂಡಿತು. ಮಗನು ಎಲ್ಲಿ ಬಿಟ್ಟು ಹೋಗ್ತಾನೆ ಅನ್ನೋದು ಒಂದು ಕಡೆಗಾದರೆ, ಆದರೆ ಮಗನನ್ನು ನೋಡಬೇಕೆಂದು ಬಯಸುವವನನ್ನು ತಡೆಯುವುದು ಕೂಡ ಸರಿ ಅನಿಸುತ್ತಾ ಅಂತ ಅದು ಕೂಡ ಅವಳ ಆಂತರ್ಯದಲ್ಲಿ ಸಂದೇಹ ಮೂಡ್ತದೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ಬೇಯಿನವರನ್ನು ಕಳಿಸುವ ವಿಚಾರದಲ್ಲಿ ರಾಹುಲ್ನ ಅಭಿಪ್ರಾಯವೇನು? ನೋಡಿ, ಯಶೋಧರಿಯು ಮೊದಲು ಬೇಯಿನ ಜನರು ಹೋಗಿ ಅವರಿಚ್ಛೆಯನ್ನು ತಿಳಿದು ಮರಳಲಿ ಅಂದಾಗ ಬೇಯಿನವರನ್ನು ಕಳಿಸಲು ರಾಹುಲ್ನು ಇಷ್ಟಪಡಲಿಲ್ಲ. ಏಕೆಂದರೆ ತಾನೇ ತನ್ನ ತಂದೆಯನ್ನು ಹುಡುಕಿ ಮಾತನಾಡಿಸಿ ಅರಮನೆಗೆ ಕರೆತರಬೇಕೆಂಬುದು ರಾಹುಲ್ನ ಆಸೆಯಾಗಿತ್ತು. ಇದನ್ನು ತಿಳಿದ ಮೊದಲೇ ತಿಳಿದ ರಾಜನು ಮೊಮ್ಮಗನಾದ ರಾಹುಲ್ನಿಗೆ ಅನುಮತಿಯನ್ನು ಕೊಟ್ಟಿದ್ದನು. ಮೇಯನವರು ಹೋಗಿ ಬಂದ ಮೇಲೆ ಮತ್ತೆ ಹೋಗುವುದಕ್ಕೆ ನಾನೊಲ್ಲೆ, ನಾನೀಗಲೇ ಹೋಗಬೇಕು. ನಿಮಗೇನು ತಂದೆಯನ್ನು ನೋಡಿದ್ದೀರಾ? ನೋಡಬೇಕೆಂಬ ಆಸೆ ಅಷ್ಟು ಬಲವಾಗಿಲ್ಲ. ನಾನವರು ನೋಡಿಲ್ಲ, ಇನ್ನೆಷ್ಟು ದಿನಕ್ಕೆ ನೋಡುವುದು? ಬೇಯನವರನ್ನು ಕಳುಹಿಸಿದಾಗ ಹೇಳಿದಾಗ ರಾಹುಲ್ಗೆ ನಿರಾಶೆಯಾಯಿತು. ಕೊನೆಗೆ ಅವರೊಂದಿಗೆ ತಾನೂ ಹೋಗಿ ಬರುವುದಾಗಿ ಹಠ ಹಿಡಿದನು. ನೋಡಿ, ಇದು ನಿಮಗೆ ದೊಡ್ಡದಾದರೆ ಇದನ್ನು ಸಣ್ಣದು ಮಾಡಿ ಇಷ್ಟೇ ಬರೀಬೋದು ನೀವು. ಯಶೋಧರೆಯ ವಿಧಿಯ ಬಗ್ಗೆ ರಾಜನು ಏನೆಂದು ಹೇಳಿದನು? ಯಶೋಧರೆಯ ವಿಧಿಯ ಬಗ್ಗೆ ರಾಜನು ವಿಧಿಲಿಖಿತವೆಂದು ಸಂಕಟ ಪಡಬೇಡಮ್ಮ, ನಿನ್ನ ವಿಧಿ ಕೆಟ್ಟದೆಂದು ಯೋಚಿಸದಿರು. ನಿನ್ನ ಅರಸನು ಈಗ ಇಡೀ ಲೋಕಕ್ಕೆ ಪೂಜ್ಯನೆನಿಸಿದ್ದಾನೆ. ರಾಜ್ಯವನ್ನಾಳುವ ಬರೀ ಕಿರಿಯ ಹಿರಿಮೆಯನ್ನು ಬಿಟ್ಟು ಇಡೀ ಜಗತ್ತಿನ ಚಕ್ರವರ್ತಿಯನ್ನಾಗಿ ಚಕ್ರವರ್ತಿಯಾಗಿ ಮೆರೆಯುತ್ತಿದ್ದಾನೆ. ಆದ್ದರಿಂದ ಚಿಂತಿಸಬೇಡ. ಹತ್ತು ವರ್ಷಗಳ ನಿನ್ನ ತಪಸ್ಸು ಖಂಡಿತ ವ್ಯರ್ಥವಾಗುವುದು. ಯಜ್ಞಯಾಗಾದಿಗಳಲ್ಲಿ ಪುರೋಹಿತರು ಹೇಳುವ ಮಂತ್ರದಿಂದ ದೇವರೇ ಧರೆಗಿಳಿದಂತೆ ನಮ್ಮ ಈ ಬಾಲಕ ತನ್ನ ತಂದೆಯನ್ನು ಖಂಡಿತ ಕರೆತರುವನು, ಚಿಂತಿಸಬೇಡ ಎಂದು ಹೇಳಿದನು. ಕೆಳಗಿನ ಹೇಳಿಕೆಯನ್ನು ಯಾರು ಯಾರಿಗೆ ಯಾವ ಸಂದರ್ಭದಲ್ಲಿ ಹೇಳಿದರು ಅಂತ ಕೇಳಿದರೆ, ಸೋದರಿಯ ಸುತೆಯೆಂದು ಎಳೆತನದಲ್ಲಿ ನನ್ನ ಕರೆತಂದು ಸಾಕಿದಿರಿ. ನೋಡಿ, ಆಯ್ಕೆ ಹೇಳಿ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ರಚಿಸಿರುವ ಯಶೋಧರೆ ನಾಟಕದಿಂದ ಆಯ್ದ ಯಶೋಧರೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ನೋಡಿ, ನಾಟಕದ ಹೆಸರು ಕೂಡ ಅದೇ, ನಿಮ್ಮ ಗದ್ಯ ಭಾಗದ ಹೆಸರು ಕೂಡ ಅದೇ. ತುಂಬ ಸುಲಭ ಇಲ್ಲಿ ನೆನಪಿನಲ್ಲಿಟ್ಕೊಳ್ಳಿಕ್ಕೆ. ಸಂದರ್ಭ: ಈ ವಾಕ್ಯವನ್ನು ಯಶೋಧರೆ ತನ್ನ ಮಾವನವರಾದ ಶುದ್ಧೋಧನ ರಾಜನಿಗೆ ಹೇಳಿದಳು. ರಾಜನು ಅರಮನೆಗೆ ಬಂದಾಗ ಯಶೋಧರೆ ಬಂದು ನಮಸ್ಕರಿಸಿ, ಬಹಳ ದಿನಗಳಿಂದ ಬೇಡುತ್ತಿದ್ದೇನೆ, ನಿಮ್ಮ ಸೋದರಿ ಮಗಳೆಂದು ಬಾಲ್ಯದಲ್ಲಿಯೇ ನನ್ನನ್ನು ಕರೆದುಕೊಂಡು ಬಂದು ಸುಖವಾಗಿ ಬೆಳೆಸಿದ್ದೀರಿ, ಮನೆಯ ಸೊಸೆಯಾಗಿ ಮಾಡಿಕೊಂಡಿದ್ದೀರಾ, ನನ್ನ ಬಾಳನ್ನು ಬೆಳಗಿಸಿದ್ದೀರಾ ಎಂದು ಹೇಳಿದ ಸಂದರ್ಭವಾಗಿದೆ. ಇಲ್ಲಿ ಸ್ವಾರಸ್ಯ ಏನೆಂದರೆ, ಯಶೋಧರೆ ಶುದ್ಧೋಧನ ಸಹೋದರಿಯ ಮಗಳು ಎಂದು ಪ್ರೀತಿಯಿಂದ ತನ್ನ ಅರಮನೆಗೆ ಕರೆತಂದು ಅಷ್ಟು ಪ್ರೀತಿಯಿಂದ ಸಾಕಿ ಸಲಹಿದನು ಅನ್ನುವುದು ಇಲ್ಲಿಯ ಸ್ವಾರಸ್ಯ ಆಗಿದೆ. ಅಮ್ಮಾಜಿ ನಿನಗೆ ಭಯ ಬೇಡಮ್ಮ, ನಾನು ಮರಳಿ ಬಹೆನಮ್ಮ. ಈ ವಾಕ್ಯವನ್ನು ನೋಡಿ, ಸೇಮ್ ಅದನ್ನೇ ಹೇಳಬೇಕು. ಸಂದರ್ಭ: ರಾಹುಲ್ನು ತನ್ನ ತಂದೆಯನ್ನು ಹುಡುಕಿ ಕರೆತರುವೆನೆಂದು ಹೇಳುತ್ತಾನೆ. ಆಗ ಯಶೋಧರೆ ತಂದೆಯ ತಂದೆಯ ಬಳಿಗೆ ಮಗನನ್ನು ಕಳುಹಿಸಲು ಭಯಗೊಂಡಳು. ಸಂದರ್ಭದಲ್ಲಿ ರಾಹುಲ ತನ್ನ ತಾಯಿಗೆ ಯಶೋಧರಿಗೆ ಹೀಗೆ ಹೇಳ್ತಾನೆ. ಯಶೋಧರೆ ತಂದೆಯ ಬಳಿಗೆ ಮಗ ಮತ್ತೆ ಮರಳಿ ಬರುವನೋ ಇಲ್ಲವೋ ಎಂಬ ಸಂದೇಹ. ರಾಹುಲ್ ತಂದೆಯನ್ನು ಕರೆದುಕೊಂಡು ಖಂಡಿತ ಹಿಂತಿರುಗಿ ಬರುವುದಾಗಿ ಭರವಸೆ ಕೊಡುವುದು ಇಲ್ಲಿ ಸ್ವಾರಸ್ಯವಾಗಿದೆ. ನಿನ್ನ ವಿಧಿ ಕೆಟ್ಟುದೆಂದೆಣಿಸದಿರು ಅಮ್ಮಾಜಿ. ನೋಡಿ, ಆಯ್ಕೆಯನ್ನು ಬರೆಯಿರಿ. ಈ ಮಾತನ್ನು ಯಶೋಧರೆ ರಾಜನಿಗೆ ಹೇಳಿದರು. ಯಶೋಧರೆ ತನ್ನ ವಿಧಿಯೇ ಕೆಟ್ಟದಾಗಿದೆ ಎಂದು ರಾಜನಿಗೆ ಹೇಳಿದಾಗ ಸೊಸೆ ಯಶೋಧರೆಯನ್ನು ಸಮಾಧಾನಪಡಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ. ನಿನ್ನ ಅರಸನು ನಿನ್ನಿಂದ ದೂರವಿದ್ದರೂ ಲೋಕ ಪೂಜಿತನಾಗಿದ್ದಾನೆ.
ಅದಕ್ಕಾಗಿ ಹೆಮ್ಮೆ ಪಡಬೇಕು ಎಂದು ಸಮಾಧಾನಪಡಿಸುವುದು, ಗೌತಮ ಬುದ್ಧನ ಶ್ರೇಷ್ಠತೆಯನ್ನು ತಿಳಿಸುವುದು ಸ್ವಾರಸ್ಯಕರವಾಗಿದೆ. ಅಂದರೆ ಅವನು ಈಗ ಕೇವಲ ರಾಜನಾಗಿಲ್ಲ, ಒಂದು ದೈವತ್ವವನ್ನು ಪಡೆದಿದ್ದಾನೆ, ಶ್ರೇಷ್ಠನಾಗಿದ್ದಾನೆ ಅಂತ ದೊರೆ ಹೇಳ್ತಾನೆ. ನಿದ್ದೆಯಲ್ಲಿ ಮುಳುಗಲಿ ನಾವ ಕನಸಿನ ಮೊಸಳೆ ಹಿಡಿಯುವುದು. ನೋಡಿ, ಆಯ್ಕೆಯನ್ನು ಬರೆಯಿರಿ. ಸಂದರ್ಭ, ಈ ಮಾತನ್ನು ಯಶೋಧರ ರಾಜನಿಗೆ ಹೇಳುತ್ತಾಳೆ. ಇಂದು ಇರುಳಾಗುತ್ತಿದೆ, ಕನಸಿನ ಮೊಸಳೆ ಹಿಡಿದು ನನಗೆ ಇನ್ನೂ ಯಾವ ನೋವು ಕೊಡುತ್ತದೆ, ಇನ್ನೆಳಿತು ತೊಳಲಬೇಕು, ಭಯದಿಂದ ನನ್ನ ಚೇತನಗಳೆಲ್ಲ ಕಲಕಿ ಹೋಗಿ ನನ್ನನ್ನು ಉದ್ಧರಿಸಬೇಕು ಎಂದು ಹೇಳಿದ ಸಂದರ್ಭವಾಗಿದೆ. ಇದೊಂದು ಕೆಟ್ಟ ಕನಸು, ಇದು ನಿದ್ದೆಯನ್ನು ಹಾಳು ಮಾಡುವುದೇ ಅಲ್ಲದೆ ಮನಸ್ಸನ್ನು ಗಾಬರಿಗೊಳಿಸುವುದು ಎಂದು ಕನಸಿಗೆ ಭಯಪಡುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ನೋಡಿ, ಹೊಂದಿಸಿ ಬರೆಯಿರಿ. ಯಶೋಧರೆ ಯುವರಾಣಿ, ಶುದ್ಧೋಧನ ರಾಜ, ಅಂಬಿಕೆ ಸಖಿ, ರಾಹುಲ ಬುದ್ಧನ ಮಗ, ಸಿದ್ಧಾರ್ಥ ಗೌತಮ ಬುದ್ಧ. ಇನ್ನು ತತ್ಸಮ ತದ್ಭವಗಳು ವಿನೋದ ಬಿನೋದ ಅಥವಾ ಬಿನೋದ ಅಂತ ಬರಿಬೋದು, ದುಃಖ ದುಃಖೆ, ರಾಜ ರಾಯ, ಕಾರ್ಯ ಕಜ್ಜ. ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ ಎಂದರೆ ನಿನ್ನಾಣ್ಮ, ನಿನ್ನ ಪ್ಲಸ್ ಆಣ್ಮ, ನಿನ್ನಾಣ್ಮ, ಇದು ಲೋಪಸಂಧಿ. ಅಂದರೆ ಇಲ್ಲಿ ಅಕಾರ ಲೋಪವಾಯಿತು. ಚಕ್ರಾಧಿಪತಿ, ಚಕ್ರ ಪ್ಲಸ್ ಅಧಿಪತಿ, ಚಕ್ರಾಧಿಪತಿ, ಇದು ಸವರ್ಣ ದೀರ್ಘ ಸಂಧಿ. ಅ ಪ್ಲಸ್ ಆ ಆಯಿತು, ಇದು ಸವರ್ಣ ದೀರ್ಘ ಸಂಧಿ. ಹರಕೆಯನ್ನು, ಹರಕೆ ಪ್ಲಸ್ ಅನು, ಅ ಇದ್ದದ್ದು ಯ ಆಯಿತು, ಯಕಾರಾಗಮ ಸಂಧಿ, ಆದ ಕಾರಣ ಆಗಮ ಸಂಧಿ ಅಂತ ಬರೆದಿದ್ದಾರೆ. ಪತಿಯೊಡನೆ, ಇದು ಕೂಡ ಪತಿ ಪ್ಲಸ್ ಒಡನೆ, ಪತಿಯೊಡನೆ, ಇದು ಆಗಮ ಸಂಧಿ. ಇಂದಳುತ, ಇಂದು ಪ್ಲಸ್ ಅಳುತ, ಇಲ್ಲಿ ಉಕಾರ ಲೋಪವಾಯಿತು, ಆದ ಕಾರಣ ಲೋಪ ಸಂಧಿ. ಇನ್ನು ನೋಡಿ, ಇಲ್ಲಿ ಗ್ರಾಮರ್ನ ಕೊಟ್ಟಿದ್ದಾರೆ, ನಿಮ್ಮ ಪುಸ್ತಕದಲ್ಲೂ ಇದಾವೆ ಇವು. ಲಿಂಗದ ವಿಧಗಳು ಯಾವುವು, ಬಹುವಚನ ನಿದರ್ಶನದ ಮೂಲಕ ವಿವರಿಸಿರಿ, ಇವನ್ನೆಲ್ಲ ನೀವು ನೋಡ್ತಾ ಹೋಗ್ಬೋದು. ಲಿಂಗ, ವಚನಗಳು, ವಾಕ್ಯ ಅಂದ್ರೇನು, ಮತ್ತು ಪ್ರಾಯೋಗಿಕ ಭಾಷಾಭ್ಯಾಸ. ನೋಡಿ, ಪೊಟ್ಟು ಕೊಟ್ಟಿರೋ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳಾಗಿ ವರ್ಗೀಕರಿಸಿ ಎಂದಿದ್ದಾರೆ. ಇಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಾಗಿ ವರ್ಗೀಕರಿಸಲಾಗಿದೆ. ನೋಡಿ, ಪುಲ್ಲಿಂಗ ಯಾರ್ಯಾರು, ಸ್ತ್ರೀಲಿಂಗ, ನಪುಂಸಕಲಿಂಗ. ಕೊಟ್ಟಿರೋ ಪದಗಳ ಬಹುವಚನ ಬರೆಯಿರಿ ಎಂದಿದ್ದಾರೆ, ಅದನ್ನು ಕೂಡ ಇಲ್ಲಿ ಬರೆದು ಇಟ್ಟಿದ್ದಾರೆ. ಕೊಟ್ಟಿರುವ ವಾಕ್ಯದಲ್ಲಿರುವ ಕರ್ಮ, ಕ್ರಿಯಾ, ಕರ್ತೃಪದಗಳನ್ನು ಆರಿಸಿ ಬರೆಯಿರಿ. ನೋಡಿ, ಕರ್ತೃಪದ, ಕರ್ಮಪದ, ಕ್ರಿಯಾಪದ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸವನ್ನು ನೋಡಿದೆವು. ಇದೇ ರೀತಿ ನಾವು ಮಾಡುವ ಎಲ್ಲ ಪಾಠಗಳನ್ನು ತಪ್ಪದೇ ನೋಡಿ, ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.